ಆಸ್ತಿ ವಿಷಯ ಬಂದ್ರೆ ಮಾತಿಗಿಂತ ಕೈ ಎತ್ತೋರೇ ಜಾಸ್ತಿ. ಹಾವೇರಿ ಹಾಗೂ ಧಾರವಾಡದಲ್ಲೂ ಇದೇ ಆಗಿದೆ. ಅಂಗೈ ಅಗಲ ಜಾಗಕ್ಕಾಗಿ ದೊಡ್ಡ ಹೈಡ್ರಾಮವೇ ನಡೆದು ಹೋಗಿದೆ. ಮನುಷ್ಯನಿಗೆ ಹಣ, ಆಸ್ತಿ, ಅಂತಸ್ತಿನ ಮೇಲಿರೋ ವ್ಯಾಮೋಹ ಅಷ್ಟಿಷ್ಟಲ್ಲ. ಸಿಗೋದಿಲ್ಲ ನನಗೆ ಸಿಗಲಿ ಅನ್ನೋ ದುರಾಸೆ. ಅದರಲ್ಲೂ ಭೂಮಿಗಾಗಿ ನಡೆಯೋ ಸಮರಗಳು ಒಂದೆರಡಲ್ಲ. ಅಂಗೈ ಅಗಲ ಜಾಗಕ್ಕಾಗಿ ಸಂಬಂಧಗಳಂತಿಲ್ಲ, ಬಂಧುಗಳಂತಿಲ್ಲ, ನಮ್ಮವರೇ ನಮಗೆ ಶತ್ರುಗಳಾಗ್ತಿದ್ದಾರೆ. ಜಸ್ಟ್ ಐದೇ ಐದು ಅಡಿ ಜಾಗಕ್ಕೆ ಅಕ್ಕಪಕ್ಕದ ಮನೆಯವರ ಮಧ್ಯೆ ಬಿಗ್ ಫೈಟ್ ನಡೆದಿದೆ. ಐದಡಿ ಜಾಗಕ್ಕೆ ಎರಡು ಕುಟುಂಬಗಳ ಮಧ್ಯೆ ಮಾರಾಮಾರಿ, ಕಾಂಪೌಂಡ್ ಧ್ವಂಸ, ಮನೆಗೆ ನುಗ್ಗಿ ಸಿಕ್ಕ ಸಿಕ್ಕವರ ಮೇಲೆ ಹಲ್ಲೆ. ಇವರ ರೋಷಾವೇಶ ಹೇಗಿದೆ ನೋಡಿ. ಜಾಗದ ಜಂಗಿ ಕುಸ್ತಿಗೆ ಕಾಂಪೌಂಡ್ ಗೋಡೆಯೇ ಧ್ವಂಸವಾಗಿದೆ. ಇಷ್ಟಕ್ಕೆ ಸುಮ್ಮನಾಗದವರು ಮನೆಯೊಳಗೆ ನುಗ್ಗಿ ರಾಕ್ಷಸರಂತೆ ವರ್ತಿಸಿದ್ದಾರೆ. ಹಾವೇರಿಯ ಹಾನಗಲ್ ತಾಲೂಕಿನ ಹೊಸಹಳ್ಳಿ ಗ್ರಾಮದಲ್ಲಿ ಅಕ್ಬರ್ ಸಾಬ್ ಕುಟುಂಬ ವಾಸ ಮಾಡ್ತಿದೆ. ಇವರ ಮನೆ ಪಕ್ಕದಲ್ಲೇ ಹಜರತ್ ಅಲಿ ಫ್ಯಾಮಿಲಿ ಕೂಡ ವಾಸವಿದೆ. ಆದ್ರೆ ಅಕ್ಬರ್ ಸಾಬ್ ತನ್ನ ಮನೆ ಮುಂದೆ ಸಿಮೆಂಟ್ ಕಾಂಪೌಂಡ್ ಕಟ್ಟೋಕೆ ಪ್ಲಾನ್ ಮಾಡಿದ್ದ. ಅದರಂತೆ ಪಂಚಾಯಿತಿ ವತಿಯಿಂದ ಜಾಗ ಅಳತೆ ಮಾಡಿ ಗೋಡೆಯನ್ನು ಕಟ್ಟಿದ್ರು. ಇದು ಹಜರತ್ ಅಲಿ ಕಣ್ಣು ಕೆಂಪಗಾಗಿಸಿದೆ. ನಮಗೆ ಸೇರಿದ ಐದಡಿ ಜಾಗದಲ್ಲಿ ಕಾಂಪೌಂಡ್ ಕಟ್ಟಿದ್ದಾರೆ ಅಂತ ರೊಚ್ಚಿಗೆದ್ದಿದ್ದಾರೆ. ಮನೆಯವರೆಲ್ಲ ಸೇರ್ಕೊಂಡು ಗೋಡೆ ಧ್ವಂಸಗೊಳಿಸಿ ಮನೆಗೆ ನುಗ್ಗಿ ಹಲ್ಲೆಗೆ ಮುಂದಾಗಿದ್ದಾರೆ. ಈ ವೇಳೆ ಮಾರಾಮಾರಿಯೇ ನಡೆದಿದ್ದು ಏಳು ಜನರ ವಿರುದ್ಧ ಪ್ರಕರಣ ದಾಖಲಾಗಿದೆ.
ಯಾರು ತಕರಾರಿಲ್ಲ, ಯಾರ್ದು ಇದಿಲ್ಲ. ಬಾಜು ಮನೆಯವರು ಎಂಟು ದಿನದ ಮೇಲೆ ಕಾಂಪೌಂಡ್ ಒಡೆದು, ನಮ್ಮ ಮನೆ ಒಕ್ಕಿ ಒಡೆದು, ಕೊಡ್ಲಿ, ಗುದ್ಲಿ, ಬಾರಿ, ಕತ್ತಿ ತಮ್ಮಂದು ಹೊಡೆದಾರೆ. ಆರು ಏಳು ಜನ, ಎಂಟು ಜನ ಇದ್ದರು. ನಮ್ಮ ಅತ್ತ ಅಕ್ಕರಿಗೆ ಹೊಡೆದಾರೆ, ನಮ್ಮ ಹೆಣ್ಮಕ್ಳು ಹೊಡೆದಾರೆ, ನಮ್ಮ ಅತ್ತೆಮ್ಮರು ಹೊಡೆದಾರೆ.
ಜಾಗ ಮಾರಿದ್ರು ಅವರೇ ಅಟ್ಟಹಾಸ ಮೆರೆದ್ರು. ಹಾವೇರಿಯಲ್ಲಿ ಐದಡಿ ಜಾಗಕ್ಕೆ ಕಿತ್ತಾಡ್ತಿದ್ರೆ ಇಲ್ಲಿ ಹದಿನೈದು ಗುಂಟೆ ಜಾಗಕ್ಕೆ ಬಡಿದಾಡಿಕೊಂಡಿದ್ದಾರೆ. ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಶಲವಡಿ ಗ್ರಾಮದ ಜೈನರ್ ಕುಟುಂಬ ಹಾಗೂ ಮರಡ್ಡಿ ಕುಟುಂಬಸ್ಥರು ಫುಲ್ ಜಂಗಿ ಕುಸ್ತಿಗೆ ಬಿದ್ದಿದ್ದಾರೆ. ಮರಡ್ಡಿ ಕುಟುಂಬಸ್ಥರ ಬಳಿ ಇದೇ ಜೈನರ್ ಕುಟುಂಬಸ್ಥರು ಜಾಗ ಖರೀದಿ ಮಾಡಿದ್ರು. ಹೀಗಾಗಿ ತಂತಿ ಬೇಲಿ ಹಾಕೋದಕ್ಕೆ ಮುಂದಾಗಿದ್ರು. ಆದ್ರೆ ಮರಡ್ಡಿ ಕುಟುಂಬಸ್ಥರಿಗೆ ಅದೇನಾಯ್ತು ಗೊತ್ತಿಲ್ಲ. ಏಕಾಏಕಿ ರೊಚ್ಚಿಗೆದ್ದವರು ದೊಡ್ಡ ಹೈಡ್ರಾಮಾ ಸೃಷ್ಟಿಸಿದ್ದಾರೆ. ಮನೆ ಮೇಲೆ ಕಲ್ಲು ತೂರಿ ಕಿಟಕಿ ಗಾಜುಗಳನ್ನ ಪೀಸ್ ಪೀಸ್ ಮಾಡಿದ್ದಾರೆ.
ನಮ್ಗೆ ಒಳ್ಳೆ ಬಂದು ನನ್ನ ಜಗ್ಗಾಡಿ ಇದನ್ನು ಮಾಡಿದ್ರು. ನಾವು ನಾವೆಲ್ಲ ಒಳಗೆ ಹೋಗಕ್ಕೆ ಹೋದ್ರೆ ಇದು ಹೊಡ್ಯೋಕೆಲ್ಲ ಬಂದರು. ಆಮ್ಯಾಗ ಬ ದೊಡ್ಡ ದೊಡ್ಡ ಕಲ್ಲೆಲ್ಲ ತೊಗೊಂಡು ಗ್ಲಾಸ್ಗೆ ಹೊಡೆದು, ನಿಮ್ಗೆ ತಲೆನ ಹೊಡಿತೀನಿ ಇದರಲ್ಲೇ, ಒಬ್ಬೊಬ್ಬರನ್ನ ನಿಮ್ಗೆ ಕಡ್ದು ಹಾಕ್ತೀನಿ, ನೀವು ಬರಲಿ, ಇನ್ನು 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 ಹೊಳ್ಳಿ ಬಂದು ನಿಮ್ಮ ಮನೆ ಕೆಡವ್ತೀನಿ ಅಂತೆಲ್ಲ ಥ್ರೆಟ್ಸ್ ಎಲ್ಲ ಕೊಟ್ಟು ಬಡಿಯೋಕೆಲ್ಲ ನೋಡಿದರು. ದೊಡ್ಡಮ್ಮರು ಕಲ್ಲು ತೊಗೊಂಡು ನಿನ್ನ ತಲೆ ಹೊಡಿತೀನಿ ಅಂತೆಲ್ಲ ಹೇಳಿದರು ಸರ್ ಅವ್ರು.
ಒಟ್ನಲ್ಲಿ ಹೆಣ್ಣು ಹೊನ್ನು ಮಣ್ಣಿನ ವಿಷಯ ಬಂದ್ರೆ ಎಂಥವರು ಶತ್ರುಗಳಾಗ್ತಾರೆ ಅನ್ನೋದು ಸುಳ್ಳಲ್ಲ. ಹಾವೇರಿಯಿಂದ ನಾಗರಾಜ್ ಮಾಕಾಪುರು ಜೊತೆ ಮಂಜುನಾಥ್ ಯಡಳ್ಳಿ, ನ್ಯೂಸ್ ಏಟೀನ್, ಧಾರವಾಡ.